ಗುರುತಿನ ಪ್ರಶ್ನೆ 950, ಸನ್ಮಾನ್ಯ ಕಂದಾಯ ಸಚಿವರು.
ಮಾನ್ಯ ಸಭಾಪತಿಯವರೇ, ಗೌರವಾನ್ವಿತರಿಗೆ ಉತ್ತರ ಒದಗಿಸಿಕೊಟ್ಟಿದ್ದೇವೆ.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಿದ್ದಾರೆ. ನನ್ನ ಪ್ರಶ್ನೆ ರಾಜ್ಯದ ಅತಿ ಹಿಂದುಳಿದ ನೋಂದಾಯಿತ ಸಂಘ ಸಂಸ್ಥೆಗಳಿಗೆ ಸರ್ಕಾರಿ ಜಮೀನು ಕೊಡುವ ಬಗ್ಗೆ. ಬಹುಶಃ ಇದರಲ್ಲಿ ಅವರು ಉತ್ತರ ಕೊಡುವಾಗ 1969ರ ನಿಯಮ ಪ್ರಕಾರ ಖಾಸಗಿ ವ್ಯಕ್ತಿಗಳಿಗೆ, ಖಾಸಗಿ ಸಂಘ ಸಂಸ್ಥೆಗಳಿಗೆ ಮಂಜೂರು ಮಾಡಲು ಅವಕಾಶ ಇಲ್ಲ ಅಂತ ಹೇಳಿದ್ದಾರೆ. ಸಭಾಪತಿಗಳೇ, ಇದು ಖಾಸಗಿ ಸಂಘ ಸಂಸ್ಥೆಗಳಲ್ಲ, ಇದು ಅತಿ ಹಿಂದುಳಿದ ಸಮಾಜದ ಸಮುದಾಯದ ಕೆಲವರು ಅವರ ಸರ್ಕಾರೇತರ ಸಂಸ್ಥೆಗಳಾಗಿ ನೋಂದಾವಣಿ ಮಾಡಿಕೊಂಡು ಇರುವಂತಹ ಸಂಘ ಸಂಸ್ಥೆಗಳು. ಇದು ಖಾಸಗಿ ಆಗುದಿಲ್ಲ ಸಚಿವರೇ. ಆದ್ರಿಂದ ಅವರಿಗೆ ಕೊಡುವಂತಹ ಈ ಒಂದು ಜಮೀನು ಸುಮಾರು 25 ವರ್ಷಗಳಿಂದ ನಾವು ಇಲ್ಲಿ ಸರ್ಕಾರ ಕೊಟ್ಟಿದೆ. ಅವ್ರು ಕೇಳುದು 5 ಗುಂಟೆ, 10 ಗುಂಟೆ, 15 ಗುಂಟೆ, 20 ಗುಂಟೆಗಿಂತ ಮೇಲೆ ಯಾವ ಸಮಾಜದವರು ಕೇಳುವುದಿಲ್ಲ. ಅಷ್ಟು ದೊಡ್ಡ ಸಮುದಾಯ ಭವನ ಕಟ್ಟಲಿಕ್ಕೆ ಅವರಿಗೆ ಶಕ್ತಿಯೂ ಇಲ್ಲ. ಈ ಸಮುದಾಯ ಭವನ ಕಟ್ಟಲಿಕ್ಕೆ ಮತ್ತು ಅವರ ಕಾರ್ಯಚಟುವಟಿಕೆಗಳನ್ನು ಮಾಡಿಕೊಳ್ಳಿಕ್ಕೆ ಒಂದು ಸಣ್ಣ ಕಟ್ಟಡವನ್ನು ಮಾಡುವಂಥದ್ದು. ಸಭಾಪತಿಗಳೇ, ಮುಂದುವರೆದು ಅವರು ಹೇಳಿದ್ದಾರೆ, ನಿಯಮ 27ರಂತೆ ಸರ್ಕಾರಕ್ಕೆ ಪ್ರದತ್ತವಾದ ಅಧಿಕಾರವನ್ನು ಚಲಾಯಿಸಿ ಸಚಿವ ಸಂಪುಟದ ಅನುಮೋದನೆಯೊಂದಿಗೆ ನಿಯಮವನ್ನು ಸಡಿಲಿಸಿ ಕೊಡಲಿಕ್ಕೆ ಅವಕಾಶ ಇದೆ ಅಂತ. ಸಭಾಪತಿಗಳೇ, ಈ ಸಚಿವ ಸಂಪುಟಕ್ಕೆ ಹೋಗುವಷ್ಟು ಶಕ್ತಿಯ 5 ಗುಂಟೆ 10 ಗುಂಟೆ ಕೇಳುವವರಿಗೆ ಇಲ್ಲ. ಅವರಿಗೆ ನಾವೀಗ ಹತ್ತಾರು ಎಕರೆ ಕೇಳುವವರಿಗೆ ಸಚಿವ ಸಂಪುಟಕ್ಕೆ ಹೋಗಬೇಕು, ಅದು ಸರಿ, ಅದನ್ನು ಸಚಿವ ಸಂಪುಟವೇ ಅವರಿಗೆ ಭೂ ಮಂಜೂರಾತಿ ಮಾಡಬೇಕು. ಆದ್ರಿಂದ ಈ ಸಣ್ಣ ಸಣ್ಣ ಸಮಾಜದ ಸಂಸ್ಥೆಗಳು ಸಚಿವ ಸಂಪುಟಕ್ಕೆ ಅದನ್ನು ಆ ಫೈಲನ್ನು ಕಳಿಸಿ ಅಲ್ಲಿಂದ ಅನುಮೋದನೆ ತರುವಷ್ಟು ಶಕ್ತಿವಂತವಾದಂತಹ ಸಮುದಾಯಗಳು ಇಲ್ಲ. ಆದ್ರಿಂದ ನನ್ನೊಂದು ಸಲಹೆ ಮಾನ್ಯ ಸಭಾಪತಿಗಳೇ, ಈ 5 ಗುಂಟೆ 10 ಗುಂಟೆ ಮ್ಯಾಕ್ಸಿಮಮ್ ಒಂದು 20 ಗುಂಟೆ ಕೇಳುವವರಿಗೆ ಕಂದಾಯ ಸಚಿವಾಲಯದಲ್ಲಿಯೇ ಅದನ್ನು ಭೂ ಮಂಜೂರಾತಿಯನ್ನು ಮಾಡುವಂತಹ ಒಂದು ಅವಕಾಶವನ್ನು ಸರ್ಕಾರ ಕಲ್ಪಿಸಿಕೊಟ್ರೆ ಇಂತಹ ಒಂದು ಸಮಸ್ಯೆಗಳಿಗೆ ಪರಿಹಾರ ಸಿಗ್ಬೋದು ಅನ್ನುವಂಥದ್ದು ನನ್ನೊಂದು ಬೇಡಿಕೆ.
ಮಾನ್ಯ ಸಭಾಪತಿಯವರೇ, ಸರ್ಕಾರ, ಅರೆ ಸರ್ಕಾರ ಸಂಸ್ಥೆಗಳು ಇವನ್ನ ಹೊರತುಪಡಿಸಿದ್ರೆ ಬೇರೆದೆಲ್ಲಾನು ಖಾಸಗಿ ಆಗುತ್ತೆ. ಲೀಗಲ್ ಡೆಫಿನೇಷನ್ ನಾನು ಹೇಳ್ತಾ ಇದ್ದೇನೆ. Government, para government, government autonomous bodies ಬಿಟ್ರೆ all are private only. May be commercial or non commercial, ಅದು ಬೇರೆ, but they are private. ನಾನು ಆಗ್ಲೇನೆ ತಮಗೆ ನಮ್ಮ ಆಕ್ಟಲ್ಲಿ ಏನಿದೆ ಅಂತ ಓದಿ ಹೇಳಿದೆ, public land should not be granted ಅಂತ. ಅದರಲ್ಲಿ ಗೋಮಾಳನು ಸೇರ್ಕೊಳ್ತದೆ. ಇವತ್ತು ರಾಜ್ಯದಲ್ಲಿ ಅಲ್ಪ ಸ್ವಲ್ಪ ಉಳಿದಿರೋದು ಗೋಮಾಳ ಲ್ಯಾಂಡ್ ಒಂದೇ ಸಭಾಪತಿಯವರೇ. ಇನ್ನೆಲ್ಲ ಲ್ಯಾಂಡ್ಗಳು ನಾನಾ ಕಾಲದಿಂದ ಎಲ್ಲ ಗ್ರಾಂಟ್ ಆಗಿ ಹೋಗಿದೆ. ಇವತ್ತು ಪರಿಸ್ಥಿತಿ ಏನಾಗಿದೆ ಅಂದ್ರೆ, ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಹೈಕೋರ್ಟ್ ಅಲ್ಲಿ ಹೋಗಿ ಬೆಂಚ್ ಮುಂದ್ಗಡೆ ಕೈ ಕಟ್ಟಿ ನಿಲ್ಲಬೇಕು. ಒಂದು ಈ ಸ್ಮಶಾನಕ್ಕೆ ಜಾಗ ಕೊಡೋದಕ್ಕೆ ಆಗೋದಿಲ್ವಾ ಅಂತ ಸರ್ಕಾರಕ್ಕೆ ವಾರಕ್ಕೊಮ್ಮೆ, 15 ದಿನಕ್ಕೊಮ್ಮೆ ಕೋರ್ಟ್ನಲ್ಲಿ ನಮಗೆ ಛೀಮಾರಿ ಆಗ್ತಾ ಇದೆ. ಇವತ್ತು ಜಾಗದ ಕೊರತೆ ಎಷ್ಟಾಗಿದೆ ಅಂದ್ರೆ, ಸ್ಮಶಾನಕ್ಕೆ ಜಾಗ ಇಲ್ಲ, ಒಂದು ಶಾಲೆಗೆ ಜಾಗ ಇಲ್ಲ, ಮಕ್ಕಳ ಆಟದ ಮೈದಾನಕ್ಕೆ ಜಾಗ ಇಲ್ಲ, ಪವರ್ ಸ್ಟೇಷನ್ಗೆ ಜಾಗ ಇಲ್ಲ, ಕಾಲೇಜ್ ಮಾಡಕ್ಕೆ ಜಾಗ ಇಲ್ಲ. ಈ ರೀತಿಯಾದಂತ ಪರಿಸ್ಥಿತಿ ಇದೆ. ಸೊ